ಇನ್ನು ಕಾಂಗ್ರೆಸ್ನಲ್ಲಿ ಕುರ್ಚಿ ಕದನ ಹೇಗೆ ದಿನೇ ದಿನೇ ಕಾವೇರ್ತಾ ಇರುವಂತಹ ಸಂದರ್ಭದಲ್ಲೇ ಸಿಎಂ ಆಪ್ತರು ಒಂದ್ ಕಡೆ, ಡಿಸಿಎಂ ಆಪ್ತರು ಮತ್ತೊಂದ್ ಕಡೆ ಜಿದ್ದಿಗೆ ಬಿದ್ದವರಂತೆ ಈ ಡಿನ್ನರ್ ಲಂಚ್ ಅಂತ ಪಾಲಿಟಿಕ್ಸ್ ಶುರು ಮಾಡ್ತಾ ಇದ್ದಾರೆ. ಊಟದ ಹೆಸರಲ್ಲಿ ತನ್ನ ನಾಯಕರ ಪರ ತಂತ್ರಗಾರಿಕೆಯನ್ನ ರೂಪಿಸ್ತಾ ಇದ್ದಾರೆ. ಮತ್ತೊಂದ್ ಕಡೆ ಸಿಎಂ ಪುತ್ರ ಯತೀಂದ್ರ ಅವರಂತೂ ಉರಿಯೋ ಬೆಂಕಿಗೆ ತುಪ್ಪ ಸುರಿತಾನೇ ಇದ್ದಾರೆ.
High Command has clearly said as of now there will be no change in leadership.
Congress ಕೋಟೆಯಲ್ಲಿ breakfast dinner meeting. D C M D K ಬೆನ್ನಲ್ಲೇ ಸಚಿವರ ಜೊತೆ ಸಿಎಂ ಉಪಹಾರ ಸಭೆ. ಕಾಂಗ್ರೆಸ್ ಕೋಟೆಯಲ್ಲಿ ಕುರ್ಚಿ ಸಂಘರ್ಷ ತೀವ್ರ ಸ್ವರೂಪ ಪಡ್ಕೊಂಡಿದೆ. ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೀತಿದ್ದು, ಇಡೀ ಸರ್ಕಾರ, ಸಚಿವರು, ಶಾಸಕರು ಕುಂದಾನಗರಿಯಲ್ಲಿ ಬೀಡು ಬಿಟ್ಟಿದ್ದಾರೆ. ಆದ್ರೆ ಶಾಸಕರ ತಂಡ ಎರಡು ಭಾಗವಾಗಿದ್ದು ಬಣ ಬಡಿದಾಟಕ್ಕೆ ವೇದಿಕೆಯಾಗಿದೆ. ನಿನ್ನೆ ರಾತ್ರಿ ಡಿಕೆ ಅಂಡ್ ಟೀಮ್ ಬೆಳಗಾವಿಯ ಫಾರ್ಮ್ ಹೌಸ್ನಲ್ಲಿ ಡಿನ್ನರ್ ಮೀಟಿಂಗ್ ಮಾಡಿದ್ರು. ಇದರ ಬೆನ್ನಲ್ಲೇ ಸಿಎಂ ಟೀಮ್ ಕೂಡ ಅಲರ್ಟ್ ಆಗಿದೆ. ಡಿಕೆ ಬಣ ಡಿನ್ನರ್ ಮುಗಿಸಿ ಬೆಳಗಾಗೋಷ್ಟರಲ್ಲಿ ಬೆಳಗ್ಗೆ ಸಿಎಂ ಆಪ್ತ ಸಚಿವರು ಬ್ರೇಕ್ಫಾಸ್ಟ್ಗೆ ಸೇರಿದ್ರು. ಸಿದ್ದರಾಮಯ್ಯ, ಸಚಿವರಾದ ಶರಣಪ್ರಕಾಶ್ ಪಾಟೀಲ್, ಭೈರತಿ ಸುರೇಶ್, ಮಧು ಬಂಗಾರಪ್ಪ ಜೊತೆ ಶಾಸಕ ಪೊನ್ನಣ್ಣ, ನಸೀರ್ ಅಹಮದ್ ಸೇರಿ ಹಲವರು ಸಭೆಯಲ್ಲಿ ಭಾಗಿಯಾಗಿದ್ರು. ಹೀಗೆ ಊಟದ ನೆಪದಲ್ಲಿ ಒಂದಾಗ್ತಿರೋ ನಾಯಕರು ತೆರೆಮರೆಯಲ್ಲೇ ಸಿಎಂ ಪರ ತಂತ್ರಗಾರಿಕೆ ಮಾಡ್ತಿದ್ದಾರೆ.
ನಾನು ಲಕ್ಷ್ಮೀ ಹೆಬ್ಬಾಳ್ಕರ್, ಪೊನ್ನಣ್ಣ, ನಂಜೇಗೌಡರು ಎಲ್ಲ ತಿಂಡಿ ತಿನ್ನಕ್ ಬಂದ್ವಿ ಅಷ್ಟೇ. ಯಾವ ಮೀಟಿಂಗ್ ಇಲ್ಲ.
ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ ಅಂತ ಹೇಳಿದ್ದಾರೆ. ಆ ಕೆಲಸ ನಾ ಮಾಡ್ತೀನಿ. ಐದು ವರ್ಷನೂ ಕೂಡ ಕಾಂಗ್ರೆಸ್ ಸರ್ಕಾರ ಇರ್ತದೆ. ಹೈಕಮಾಂಡ್ ಏನ್ ನಿರ್ಧಾರ ಮಾಡ್ತಾರೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ.
ಇನ್ನು ಸಚಿವ ಜಮೀರ್ ಅಂತೂ ಟೈಗರ್ ಜಿಂದಾ ಹೈ ಅನ್ನೋ ಮೂಲಕ ಸಿಎಂ ಬದಲಾವಣೆ ಇಲ್ಲ ಅಂದ್ರು. ಡಿಕೆ ಸಿಎಂ ಆಗ್ಬೇಕು ಅಂತ ನನಗೂ ಆಸೆ ಇದೆ, ಆದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಸಿದ್ದರಾಮಯ್ಯನೇ ಸಿಎಂ ಅಂದ್ರು.
ನೋಡ್ರಿ, DK Shivakumar ಅವರು ಸಿದ್ದರಾಮಯ್ಯ ಆದ್ಮೇಲೆ DK Shivakumar ಅವರು ಮುಖ್ಯಮಂತ್ರಿ ಆಗ್ಬೇಕಂತ ನಾನು ಆಸೆ ಪಟ್ಟವನೊಬ್ಬ, ನನ್ಗೂ ಅವ್ರು ಆಗ್ಬೇಕಂತ. ಯಾವಾಗ ಸಿದ್ದರಾಮಯ್ಯ ಆದ್ಮೇಲೆ ಇಪ್ಪತ್ತೆಂಟವರೆಗೂ ಸಿದ್ದರಾಮಯ್ಯ ಕುರ್ಚಿಯಲ್ಲಿ ಕೂತಿದ್ದಾರೆ.
ಇತ್ತ ಸಿಎಂ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡ್ತಿದ್ದಾರೆ. ಯತೀಂದ್ರ ಮಾತಿಗೆ ಪಕ್ಷದಲ್ಲೇ ಪರ ವಿರೋಧ ವ್ಯಕ್ತವಾಗ್ತಿದೆ. ಇವತ್ತು ಕೂಡ ನಾನು ಏನ್ ಹೇಳ್ಬೇಕೋ ಅದನ್ನ ಹೇಳಿದ್ದೀನಿ, ಬೇರೆಯವ್ರ ಸ್ಟೇಟ್ಮೆಂಟ್ಗೆ ಉತ್ತರ ಕೊಡಲ್ಲ ಅಂದಿದ್ದಾರೆ.
ಸೊ ಇವಾಗ ಆಯ್ತು, ನಾನು ಏನ್ ಹೇಳ್ಬೇಕು ಹೇಳಾಗಿದೆ. ಮತ್ತೆ ನನ್ನ ಹೇಳಿಕೆಗೆ ಬೇರೆಯವ್ರು ಏನ್ ಹೇಳಿದ್ರೆ ಅದಕ್ಕೆ ನಾನು ಮತ್ತೆ ಪ್ರತಿಕ್ರಿಯೆ ಕೊಡೋದು. ಅದನ್ನೇ ಹೇಳ್ತಾ ಇದೀನಿ, ಆದ್ರೂ ನೀವು ಬಿಡ್ತಾ ಇಲ್ಲ.
ಡಿಸಿಎಂ DK Shivakumar ಯತೀಂದ್ರ ಮಾತಿಗೆ ಸಿದ್ದರಾಮಯ್ಯ ನೋಡ್ಕೊಳ್ತಾರೆ ಅಂತ ಜಾರಿಕೊಂಡ್ರು. ಆದ್ರೆ ಬಂಡೆ ಆಪ್ತರು ನೇರ ನೇರವಾಗಿ ಯತೀಂದ್ರ ಮೇಲೆ ಅಟ್ಯಾಕ್ ಮಾಡಿದ್ರು.
But sir, C M son has repeatedly Making statements, sir. Yatindra is making
I don't, I don't know. For all that, uh, my honorable chief minister will reply. I don't, I don't know. For all that, uh, my honorable chief minister will reply.
ನಾಯಕತ್ವದ ಪ್ರಶ್ನೆ ಎತ್ತದ್ ಬೇಡ ಅಂತೇಳಿ ನನ್ನ ಮನವಿ. ಇಲ್ಲಿ ಒಬ್ಬೊಬ್ರು ಹಿಂಗೆ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಪಾರ್ಟಿ. ನಾವೇನು ಒತ್ತಾಯ ಮಾಡಲ್ಲ. ಇವೆಲ್ಲ ಮಿನಿಮಮ್ ಕಾಮನ್ ಸೆನ್ಸ್ ಇರ್ಬೇಕು ಅಷ್ಟೇ. ಇದೇನು ಒತ್ತಾಯ ಮಾಡೋ ಕೆಲಸ ಅಲ್ಲ. ನೋಟಿಸ್ ಕೊಟ್ಬಿಟ್ಟು ಉತ್ತರ ಕೊಟ್ಬಿಟ್ರೆ ಎಲ್ಲ ಬಗೆಹರಿತದ?
ನಿಮಗೆ ಮೊನ್ನೆನೂ ಹೇಳಿದ್ದೀನಿ, ಇವತ್ತು ಹೇಳ್ತೀನಿ, ಎಮ್ ಎಲ್ ಎಗೆ ಸಿ ಎಂ ಮಾಡೋ ಓಟ್ ಇರುತ್ತೆ. ಯಾರು ಎಮ್ ಎಲ್ ಎ ಮಾತಾಡಿದ್ರೆ ನೀವು ಕನ್ಸಿಡರ್ ಮಾಡಬೇಡ್ರಿ ಅಂತ ಹೇಳಿದ್ದೀನಿ. ಅಂತರಲ್ಲಿ ಎಮ್ ಎಲ್ ಸಿ ಅವ್ರು ಮಾತಾಡಿದ್ರೆ ನೀವು ಕನ್ಸಿಡರ್ ಮಾಡ್ತೀರಾ ಅಂದ್ರೆ ಮಾಧ್ಯಮದವ್ರಿಗೆ ನಾನು ಏನು ಹೇಳಕ್ಕಾಗುತ್ತೆ?
ಮುಖ್ಯಮಂತ್ರಿಗಳ ಸುಪುತ್ರ, ನಮಗಿಂತ ನಿಮಗಿಂತ ಜವಾಬ್ದಾರಿ ಇರ್ತದೆ. ಅವ್ರಿಗೊಂದು ಸೋದರನಾಗಿ ಮನಪೂರ್ವಕವಾಗಿ ಹೇಳಬಲ್ಲೆ, ಅಧಿಕಾರದಲ್ಲಿದ್ದವರು ಯಾವಾಗಲೂ ಶಾಂತ ಸ್ವಭಾವದಿಂದ ಹೋಗ್ಬೇಕು. ಇನ್ನೊಬ್ಬನ ರೊಚ್ಚಿಗೇಳಿಸೋ ಪದಗಳನ್ನು ಉಪಯೋಗಿಸಬಾರ್ದು.
ಡಿಸೆಂಬರ್ ಹತ್ತೊಂಬತ್ತರಂದು ಡಿಕೆ ಶಾಸಕರು ದೆಹಲಿ ಪ್ರವಾಸ. ಇಷ್ಟೆಲ್ಲ ಬೆಳವಣಿಗೆ ನಡುವೆ ಡಿಕೆ ದೆಹಲಿ ಪ್ರವಾಸ ಫಿಕ್ಸ್ ಆಗಿದೆ. ಅಧಿವೇಶನ ಮುಗಿದ ತಕ್ಷಣ ಡಿಕೆ ಇಪ್ಪತ್ತಕ್ಕೂ ಹೆಚ್ಚು ಶಾಸಕರ ಜೊತೆ ದೆಹಲಿಗೆ ಪ್ರಯಾಣ ಬೆಳೆಸಲಿದ್ದಾರೆ. ಡಿಸೆಂಬರ್ ಹತ್ತೊಂಬತ್ತರಂದು ದೆಹಲಿಗೆ ತೆರಳಿ ಹೈಕಮಾಂಡ್ ಜೊತೆ ಎರಡನೇ ಸುತ್ತಿನ ಸಭೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ವರಿಷ್ಠರ ಭೇಟಿ ವೇಳೆ ಸಿಎಂ ಸ್ಥಾನಕ್ಕೆ ಹಕ್ಕೊತ್ತಾಯಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ ಎನ್ನಲಾಗ್ತಿದೆ. ಈ ಬಗ್ಗೆ ಸಿದ್ದರಾಮಯ್ಯರನ್ನ ಕೇಳಿದ್ರೆ ನಿಗಿ ನಿಗಿ ಅಂದ್ರು.
ಏಯ್, ಯಾರು ಕರೆದಿಲ್ಲ ಮಾಡಿಲ್ಲ, ಸುಮ್ಮನೆ ನೀವು ಕೇಳ್ತೀರಲ್ಲ. ಹೇಳಿದಾರ? ನಿಮ್ಗೆ ಹೇಳಿದಾರೇನ್ರಿ? ಸುಮ್ಮನೆ ಕೇಳ, ಹತ್ತೊಂಬತ್ತನೇ ತಾರೀಕು ಕರೆದಿದ್ದಾರ ಅಂತ ನೀನೇ ಹೇಳ್ತೀಯ.
ಪಕ್ಷದಲ್ಲಾಗ್ತಿರೋ ಇಷ್ಟೆಲ್ಲ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಮಾಜಿ ಸಚಿವ ಕೆಎನ್ ರಾಜಣ್ಣ ರಾಹುಲ್ ಗಾಂಧಿಗೆ ಪಿನ್ ಟು ಪಿನ್ ಡೀಟೇಲ್ ಕೊಡ್ತಿದ್ದಾರೆ. ವಾರಕ್ಕೊಂದು ಪತ್ರ ಬರೆದು ಎಲ್ಲವನ್ನೂ ವಿವರಿಸ್ತಿದ್ದಾರೆ. ಇದೇ ವೇಳೆ ಮತಗಳತನ ವಿರುದ್ಧ ಕಾಂಗ್ರೆಸ್ ಅಭಿಯಾನ ನಡೆಸ್ತಿದ್ದು, ಭಾನುವಾರವೂ ಕೂಡ ಸಿಎಂ ಡಿಸಿಎಂ ಸೇರಿ ಇಪ್ಪತ್ತಕ್ಕೂ ಹೆಚ್ಚು ಶಾಸಕರು ದೆಹಲಿಗೆ ಹಾರಲಿದ್ದಾರೆ. ಈ ವೇಳೆ ಹೈಕಮಾಂಡ್ ಭೇಟಿಗೆ ಯತ್ನಿಸ್ತಾರಾ ಅನ್ನೋದು ಕುತೂಹಲ ಮೂಡಿಸಿದೆ. ಸಹದೇವ್ ಮಾನೆ, ಪ್ರಸನ್ನ ಗಾಂವ್ಕರ್ ಜೊತೆ ಅನಿಲ್, ಟಿವಿ ನೈನ್, ಬೆಳಗಾವಿ.